ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, KR Circle, Mysuru. Ashwini Art Productions ಬ್ಯಾನರ್ನಡಿ ನಂದೀಶ್ ನಿರ್ದೇಶನದ ರಿಷಿ ನಾಯಕ ನಟನಾಗಿ ಅಭಿನಯಿಸಿರುವ ರುದ್ರ ಗರುಡ ಪುರಾಣ ಚಲನಚಿತ್ರವು ಜನವರಿ 24ರಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ ಎಂದು ಚಿತ್ರದ ನಿರ್ದೇಶಕ ನಂದೀಶ್ ತಿಳಿಸಿದರು. ಇದು ತಮ್ಮ ಎರಡನೇ ಚಿತ್ರವಾಗಿದ್ದು, ಗರುಡ ಪುರಾಣದ ಅನೇಕ ಅಂಶಗಳನ್ನು ಈ ಸಿನಿಮಾ ಒಳಗೊಂಡಿದೆ ಎಂದರು. ಈಗಾಗಲೇ ಬಿಡುಗಡೆ ಮಾಡಿರುವ ಚಿತ್ರದ ಟೀಸರ್, ಟ್ರೈಲರ್, ಹಾಡುಗಳಿಗೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ಹೀಗಾಗಿ ಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ನಿರೀಕ್ಷೆಯಲ್ಲಿರುವುದಾಗಿ ಹೇಳಿದರು. ಚಿತ್ರದ ನಾಯಕ ನಟ ರಿಷಿ ಮಾತನಾಡಿ, ಇದೊಂದು ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ. ಜಗತ್ತಿನ ಆಗುಹೋಗುಗಳ ಸುತ್ತ ಈ ಸಿನಿಮಾ ಸಾಗುತ್ತದೆ. ಜತೆಗೆ ಟೀಸರ್, ಟ್ರೈಲರ್ನಲ್ಲಿ ತೋರಿಸಿರುವುದೆಲ್ಲ ಸಿನಿಮಾದಲ್ಲಿ ಇರಲಿದೆ ಎಂದರು. ಚಿತ್ರದ ಬಹುತೇಕ ಕಲಾವಿದರು ಮೈಸೂರಿನವರೇ ಆಗಿದ್ದು, ಮೈಸೂರಿನ ಸುತ್ತಮುತ್ತಲಿನಲ್ಲೇ ಚಿತ್ರೀಕರಣ ಮಾಡಲಾಗಿದೆ ಎಂದು ಹೇಳಿದರು. ಚಿತ್ರದ ನಾಯಕಿ ಪ್ರಿಯಾಂಕಾ ಕುಮಾರ್, ನಿರ್ಮಾಪಕ ಲೋಹಿತ್, ಕಲಾವಿದ ಆಕರ್ಷ್ ತಮ್ಮ ಅನುಭವ ಹಂಚಿಕೊಂಡರು.
ಸರ್, ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು 24ನೇ ತಾರೀಕು ನಮ್ಮ ರುದ್ರ ಗರುಡ ಪುರಾಣ ಮೂವಿ ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ನೋಡಿ ಸಹಕಾರ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನು ಹೇಳ್ಬೇಕು? ಎಲ್ಲರೂ ಸಹ ನೀವು ಎಲ್ಲರೂ ಬಂದಿದ್ದೀರಾ ಇವತ್ತು ಪ್ರೀಮಿಯರ್ ಶೋಗೆ.
ಬಂದಿದ್ದಾರೆ.
ನಿಮಗೆ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ರೆಸ್ಪಾನ್ಸ್?
ಹಾಂ, ನಾನು ಆ್ಯಕ್ಚುಲಿ ಮುಂಚೆನೇ ನೋಡಿದ್ದೆ. ಇವತ್ತಿನ್ನೂ ತುಂಬ ಖುಷಿ ಆಯಿತು. ಎಲ್ಲರೂ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ರು. ಇವಾಗ ಫಸ್ಟ್ ಹಾಫ್ ಮುಗ್ದು ಇವಾಗ ಕ್ಲೈಮ್ಯಾಕ್ಸ್ ನಡೀತಾ ಇದೆ. ಖುಷಿ ಆಗ್ತಾಯಿದೆ ಸರ್. ನನಗೆ ತುಂಬ ಇಷ್ಟ ಆಗಿದೆ. ಜನಗಳು ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇನ್ನು ಮುಂದಕ್ಕೆ ನೀವು ಹೇಳಬೇಕು.
ಸಾಕಷ್ಟು ಕ್ಯೂರಿಯಾಸಿಟಿ
ಹಾಂ, ಹೌದು.
ಕತೆನ ಯಾಕೆ ಹೇಗೆ ಸೆಲೆಕ್ಟ್ ಮಾಡಿದ್ರೆ?
ಸರ್, ಇಲ್ಲ, ಇದು ನನಗೆ ಆ್ಯಕ್ಚುಲಿ ಮುಂಚೆಯಿಂದ ನಾನು ಸಿನಿಮಾ ನೋಡ್ಕೊಂಡು ಬೆಳೆದಿದ್ದು. ಈ ಕತೆ ಕೇಳಬೇಕಾದ್ರೆ ಅದು ಮಿಸ್ಟ್ರಿ ಥ್ರಿಲ್ಲರು ನನಗೆ ತುಂಬ ಇಷ್ಟ ಅದು. ಆ ಕಾರಣ ಆ ಜಾನರ್ ಸಿನಿಮಾಸು ನಾನು ಜಾಸ್ತಿ ನೋಡ್ತಾಯಿದ್ದೆ ಮುಂಚೆಯಿಂದಲೂ. ಇವ್ರು ಈ ಕತೆ ಹೇಳಿದಾಗಲೇ ನನಗೆ ಅದು 25 ಇಯರ್ಸ್ ಬ್ಯಾಕ್ ಬರುತ್ತೆ, ಬಸ್ಸು ಹೋಗಿದ್ದು ಮತ್ತೆಲ್ಲ ಬರ್ತಾರೆ, ಅದೊಂದು ಲೈನು ನನಗೆ ತುಂಬ ಇಷ್ಟ ಆಯಿತು. ಸೊ ಅದನ್ನ ಇಟ್ಕೊಂಡು ಆಮೇಲೆ ಇದನ್ನು ರಿಷಿ ಅವ್ರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಸಿನಿಮಾ ನಿರ್ಮಾಣ ಮಾಡಿದ್ದು. ಸರ್, ಭಯ ಅಂತ ಏನಿಲ್ಲ. ಈಗ ಅದೇ ಜನ ಎಲ್ಲ ಈಗ ರಿಲೀಸ್ ಆಗ್ತಿದೆಯಲ್ಲ, ಒಂದು ಸ್ವಲ್ಪ ಇದೆ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈ ಸಿನಿಮಾನ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಎಲ್ಲೂ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಟೆಕ್ನಿಕಲಿ ಆಗಲಿ ಎಲ್ಲೂ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊತೀನಿ. 24ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ.
ಎಷ್ಟು ಥಿಯೇಟ್ರಲ್ಲಿ ಸರ್?
ದಯವಿಟ್ಟು 150 ಥಿಯೇಟ್ರಲ್ಸ್ಗೆ ರಿಲೀಸ್ ಮಾಡ್ತಾಯಿದ್ದೀವಿ. ಮಲ್ಟಿಪ್ಲೆಕ್ಸು ಬಿಟ್ಟು 150 ಥಿಯೇಟ್ರು.
ಈಗ ಹೊರ ರಾಜ್ಯದಲ್ಲಿ ಏನಾದ್ರು ಆ ಥರ ಏನಾದ್ರು?
ಅದು ಈಗ ಮುಂದಿನ ಹಂತದಲ್ಲಿ ಅದನ್ನು ಈಗ ಮಾಡ್ತೀವಿ. ಎಲ್ಲ ಆಗಿದೆ, ಮಾತುಕತೆ ನಡೀತಾ ಇದೆ. ಮುಂದಿನ ಹಂತದಲ್ಲಿ ನಾವು ಮಾಡ್ತೀವಿ.
ಎಷ್ಟು ಹಾಡುಗಳಿದ್ದಾವೆ ಸರ್?
4 ಹಾಡಿದ್ದಾವೆ, 4 ಹಾಡಿದ್ದಾವೆ.
ಸಂಗೀತ ನಿರ್ದೇಶಕರು ಯಾರು ಸರ್?
KP ಅಂತ ಹೇಳಿ ಅವರು ಚೆನ್ನಾಗಿ, ಅವರು ಬಟ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ತಿದ್ರು. ದೇವಿಶ್ರೀ ಪ್ರಸಾದ್ ಅವ್ರ ಜೊತೆ ವರ್ಕ್ ಮಾಡ್ತಾಯಿದ್ರು. ಸೊ ಇವಾಗ ಅವ್ರದ್ದು ಫಸ್ಟ್ ಮೂವಿ.
ಈಗ ಕನ್ನಡದಲ್ಲಿ ಮಾತ್ರನಾ ಅಥವಾ ಡಬ್ ಆಗಿ ಅಥವಾ ಏನಾದ್ರು ಬೇರೆ?
ಅದು ತೆಲುಗುದು ಆಗಿದೆ ಸರ್. ತೆಲುಗುದು ಈಗ ರಿಲೀಸಿಂಗ್ ನಡೀತಾ ಇದೆ, ಅದನ್ನು ಮಾತುಕತೆ ನಡೀತಾ ಇದೆ.
ಓಕೆ, ಅದು ಒಟ್ಟಿಗೆ ರಿಲೀಸ್ ಆಗಲ್ಲ, ಇನ್ನೊಂದಿನ ಬೇರೆ?
ಹಾಂ, ಅಲ್ಲ, ಒಂದು ವಾರ ಬಿಟ್ಟು ಮಾಡೋ ಇದಿದೆ.
ಓಕೆ.
ಹ್ಞೂ, ಕನ್ನಡ 24ಕ್ಕೆ ಮಾಡ್ತಾಯಿದ್ದೀವಿ, ಅದು ಒಂದು ವಾರ ಬಿಟ್ಟು ತೆಲುಗು ಮಾಡ್ತಾಯಿದ್ದೀವಿ.
ಬೇರೆ ಭಾಷೆಗಳು ಯಾವ್ದಾದ್ರು ಆಫರ್ ಬಂದಿದೆ ಸರ್, ಅಂದರೆ ಡಬ್ ಮಾಡೋಕ್ಕೆ ಈ ಥರ?
ಇಲ್ಲ, ತೆಲುಗು ಈಗ ಬಂದಿತ್ತು, ತೆಲುಗು ಮಾಡ್ತಾಯಿದ್ದೀವಿ. ಇನ್ನು ಹಂಗೆ ತಮಿಳು ಇದೊಂದು ನಡೀತಾ ಇದೆ.
ಓಕೆ.
ಹಾಂ, ಆ ಸ್ಕ್ರಿಪ್ಟ್ ಏನು ಕೇಳುತ್ತೆ ಅದರ ಥರ ಮಾಡ್ತೀವಿ. ಹಾಂ,
ನೀವೇನು ಎಸ್ಟಿಮೇಟ್ ಹಾಕೊಂಡಿದ್ರಿ ಅದಾಯ್ತಾ, ಅದಕ್ಕಿಂತ ಜಾಸ್ತಿ ಆಯ್ತಾ?
ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾಯಿದೆ, ಬಟ್ ಸಿನಿಮಾಗೋಸ್ಕರ ಅದು ನನಗೆ ಅದೇನು ಅನ್ನಿಸ್ಲಿಲ್ಲ. ಸಿನಿಮಾಗೆ ಏನು ಬೇಕು ಅದು ಮಾಡಿದ್ದೀವಿ. Thank you.
Okay sir.
ಮೊದಲನೇದಾಗಿ ಹೇಳಬೇಕು, 25 ವರ್ಷದ ಹಿಂದೆ ಇದು ರಿಯಲ್ ಸ್ಟೋರಿ. ಒಂದು ವಿಮಾನ ಹಾರೋಗಿತ್ತು ಮತ್ತು ಅದು ಮತ್ತೆ ವಾಪಸ್ ಬಂತು, 25 ವರ್ಷ ಆಗಿ ಬಂದಿತ್ತು ಅಂತ ಅನ್ನೋ ಒಂದೊಂದು ಸ್ಟೋರಿ ಲೈನ್ನ ಇಟ್ಕೊಂಡು ನಾವು ಕನ್ನಡದಲ್ಲಿ, ಈಗ ಮಲಯಾಳಮಲ್ಲಿ ಮಾಡಿದರೆ, ತಮಿಳಲ್ಲಿ, ತೆಲುಗಲ್ಲಿ ಮಾಡಿದರೆ ನಾವು ಹೇಳ್ತಿದ್ದೋ, ಏ ಏನು ಸೂಪರಾಗಿ ಮಾಡಿದಾರಪ್ಪ ಸ್ಟೋರಿ ಅಂತ. ಅದನ್ನು ಮೀರ್ಸೋಂಥ ಒಂದು ಕಥೆಯನ್ನು ಮಾಡಿದ್ದಾರೆ ನಮ್ಮ ನಿರ್ದೇಶಕರು. ಅದಕ್ಕೆ ನಮ್ಮ
ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಇದು, ಅದಂತೂ guarantee.
ನಿರ್ಮಾಪಕರು ನೀರು ಹಾಕಿ ಬೆಳೆಸಿದ್ದಾರೆ. ನಿಮ್ಮ ಮುಂದೆ ತೊಗೊಬಂದು ಇಟ್ಟಿದ್ದೀವಿ ನಾವೀಗ. ಈಗ ನೀವು ಹೇಳಬೇಕು ಏನು ಮಾಡಬೇಕು ಅಂತ. ದಯವಿಟ್ಟು ನೀವೆಲ್ಲ ಮಾಧ್ಯಮ ಮಿತ್ರರು ಎಲ್ಲರೂ ಸಪೋರ್ಟ್ ಮಾಡಿ. ಕರ್ನಾಟಕದ ಜನತೆ ಎಲ್ಲರೂ ನಮ್ಮ ಥಿಯೇಟ್ರಲ್ಲೇ ಬಂದು 24ನೇ ತಾರೀಕು ನೀವೆಲ್ಲರಿಗೂ ತಲುಪಿಸ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ದಯವಿಟ್ಟು 24ನೇ ತಾರೀಕು ಎಲ್ಲರೂ ಬಂದು ಸಿನಿಮಾನ ನೋಡಿ, ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತಾ ಇದ್ದೀವಿ. ತುಂಬ thanks.
Thank you, thank you.
ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ನಾನು ಕೂಡ ಸಿನಿಮಾ ನೋಡಿರಲಿಲ್ಲ. ಇವತ್ತು ಜನರ ಜೊತೆ ಕುತ್ಕೊಂಡು ನೋಡ್ತಾ ಇರೋದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಹಾಗೆ ಅವ್ರದ್ದೆಲ್ಲರದ್ದು ರೆಸ್ಪಾನ್ಸ್ ಕೇಳೋದಕ್ಕೆ ನಾನು ತುಂಬಾ ಕಾತುರದಿಂದ ಕಾಯ್ತಾ ಇದ್ದೀನಿ. ಸಿನಿಮಾ ಇವಾಗ ಆಲ್ರೆಡಿ ನಾನು ಇಂಟರ್ವಲ್ ಬ್ಲಾಕ್ವರೆಗೂ ನೋಡಿದ್ದೀನಿ. ನನಗೆ ಪರ್ಸ್ನಲಿ ಇಷ್ಟ ಆಗಿದೆ. ಬಟ್ ಜನರು ಹೇಗೆ, ಅವ್ರಿಗೆ ಏನು ಅನಿಸಿದೆ, ಎಷ್ಟು ಇಷ್ಟ ಆಗಿದೆ ಅನ್ನೋದನ್ನು ಅವ್ರ ರಿವ್ಯೂವಿಗೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ.
ಶೂಟಿಂಗ್ ನಡೆಯುವಂಥ ಸಂದರ್ಭದಲ್ಲಿ ಆದಂಥ ಅನುಭವ,
ಅಂದರೆ
ಫಸ್ಟ್ ಮೂವಿನಲ್ಲಿ ಮಾಡಿದ್ರಲ್ಲ, ಅವಾಗ ಅನುಭವ, ಈಗಿನ ಅನುಭವ ನೋಡಿದ ಮೇಲೆ ಏನು ವ್ಯತ್ಯಾಸ?
ಹ್ಞೂ ಹ್ಞೂ ಅಂದರೆ ಶೂಟಿಂಗಲ್ಲಿ ಅದು ಡಿಫ್ರೆಂಟ್ ಆಗಿರುತ್ತೆ. ನಾನು ಇದಕ್ಕಿಂತ ಮುಂಚೆ ಸೀರಿಯಲ್ ಮಾಡಿದ್ದೀನಿ. ಬಟ್ ಮೂವಿಗೆ ಇವಾಗ ಎಂಟರ್ ಆಗಿರೋದ್ರಿಂದ ನಾನು ಸಿಲ್ವರ್ ಸ್ಕ್ರೀನಲ್ಲಿ ನೋಡಬೇಕು ಅನ್ನೋದೊಂದು ತುಂಬಾ ಆಸೆ ಇತ್ತು. ಸೊ ಇವಾಗ ನನ್ನನ್ನು ನಾನು ಅದ್ರಲ್ಲಿ ನೋಡ್ಕೊಳ್ಳೋದಕ್ಕೆ, ಪ್ಲಸ್ ನನ್ನ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತದೆ.
ಮೊದಲನೇ ಫಿಲಮ್ ಹೇಗೆ ಅನ್ನಿಸುತ್ತೆ ಮೇಡಮ್?
ತುಂಬಾ ಖುಷಿ ಇದೆ, ಎಕ್ಸೈಟ್ಮೆಂಟ್ ಇದೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ಜನರ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದೇ ಒಂದು ಕ್ಯೂರಿಯಾಸಿಟಿ ಇದೆ ನನಗೆ.
ನೆಕ್ಸ್ಟು ಏನು?
ಇಷ್ಟಪಡ್ತೀರಿ ಕರ್ನಾಟಕದ ಜನತೆಗೆ?
ಏನೂ ಇಲ್ಲ, ನಮ್ಮ ಸಿನಿಮಾ ಇವಾಗ ಆಲ್ರೆಡಿ 24ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ತುಂಬ ಎಂಗೇಜಿಂಗ್ ಆಗಿ ಇರೋವಂಥ ಒಂದು ಸ್ಟೋರಿ. ನೀವೆಲ್ಲರೂ ಕೂಡ ಬಂದು ನೋಡಿ ಅಂತ ಕೇಳ್ಕೊಳ್ತೇನೆ. Thank you.